ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, welcome back to my YouTube channel. ಈ ವಿಡಿಯೋದಲ್ಲಿ ಸಂಕಲನಾತ್ಮಕ ಮೌಲ್ಯಮಾಪನ ಒಂದು ಎಸ್ ಎ ಒನ್ ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ತರಗತಿ ಆರನೇ ತರಗತಿ ವಿಷಯ ಕನ್ನಡ ಇದರ ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ ಉತ್ತರಗಳನ್ನು ನೋಡ್ತಾ ಹೋಗೋಣ. ರೋಮನ್ ಸಂಖ್ಯೆ ಒಂದು, ಒಂದು ಪದ ಅಥವಾ ವಾಕ್ಯದಲ್ಲಿ ಉತ್ತರಿಸಿ. ಪ್ರಶ್ನೆ ಸಂಖ್ಯೆ ಒಂದು, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಏನನ್ನು ಕೊಟ್ಟರು? ಉತ್ತರ, ಪುಸ್ತಕದ ಪುಟಗಳನ್ನು ಹರಿದ ಮಕ್ಕಳಿಗೆ ಪ್ರಸಾದರು ಕಾಸು ಕೊಟ್ಟರು. ಎರಡನೇ ಪ್ರಶ್ನೆ, ಮಹಮ್ಮದ್ ಫೀರ್ ಅವರ ಯಾವ ಪಾತ್ರಗಳು ವಿಶೇಷ ಖ್ಯಾತಿಗೆ ಪಾತ್ರವಾಗಿದೆ? ಉತ್ತರ, ಮಹಮ್ಮದ್ ಫಿರ್ ಅವರ ಗೌತಮ ಪಾತ್ರಗಳು ವಿಶೇಷ ಖ್ಯಾತಿಗೆ ಪಾತ್ರವಾಗಿದೆ. ಮೂರನೇ ಪ್ರಶ್ನೆ, ತಾಯಿ ಮಗುವಿಗೆ ಏನನ್ನು ಕಲಿಸುತ್ತಾಳೆ? ಉತ್ತರ, ತಾಯಿ ಮಗುವಿಗೆ ವಿದ್ಯೆ ಕಲಿಸುತ್ತಾಳೆ. ನಾಲ್ಕನೇ ಪ್ರಶ್ನೆ, ಅಪರೂಪದ ಹಣ್ಣು ಯಾವುದು? ಉತ್ತರ, ಅಂಜೂರ. ನೆಕ್ಸ್ಟ್ ರೋಮನ್ ಸಂಖ್ಯೆ ಎರಡು, ಸರಿಯಾದ ಪದಗಳಿಂದ ಬಿಟ್ಟ ಸ್ಥಳ ತುಂಬಿರಿ. ಐದನೇ ಪ್ರಶ್ನೆ, ಭೂಮಿಯ ಡ್ಯಾಶ್ ಅನಿವಾರ್ಯ. ಉತ್ತರ, ಭೂಮಿಗೆ ಸೂರ್ಯ ಅನಿವಾರ್ಯ. ನೆಕ್ಸ್ಟ್ ಆರನೇ ಬಿಟ್ಟ ಸ್ಥಳ, ರಾಜಕುಮಾರರವರು ನಾಯಕರಾಗಿ ಅಭಿನಯಿಸಿದ ಮೊದಲ ಚಲನಚಿತ್ರ ಡ್ಯಾಶ್. ಉತ್ತರ, ರಾಜಕುಮಾರರವರು ನಟಿಸಿದ ಮೊದಲ ಚಲನಚಿತ್ರ ಬೇಡರ ಕಣ್ಣಪ್ಪ. ನೆಕ್ಸ್ಟ್ ಏಳನೇ ಪ್ರಶ್ನೆ, ತಾಳಿ ತಾಳಿ ಒಮ್ಮೆ ಡ್ಯಾಶ್ ಕುಟುಕುವನು. ಉತ್ತರ, ಚೇಳಾಗಿ ಕುಟುಕುವನು. ಎಂಟನೇ ಪ್ರಶ್ನೆ, ರಾಜನಿಗೆ ಗಂಧರ್ವ ಸೇನಾ ತೀರಿದ ವಿಷಯ ತಿಳಿಸಿದ್ದು ಡ್ಯಾಶ್. ಉತ್ತರ, ಮಂತ್ರಿ. ರೋಮನ್ ಸಂಖ್ಯೆ ಮೂರು, ಕೆಳಗಿನ ಪ್ರಶ್ನೆಗಳಿಗೆ ನೀಡಿರುವ ಆಯ್ಕೆಗಳಲ್ಲಿ ಸರಿ ಆಯ್ಕೆಯನ್ನು ಆರಿಸಿ ಬರೆಯಿರಿ. ಒಂಬತ್ತನೇ ಪ್ರಶ್ನೆ, ದೂರದ ಬೆಟ್ಟ ಡ್ಯಾಶ್ ಈ ಗಾದೆ ಮಾತನ್ನು ಪೂರ್ಣಗೊಳಿಸು. ಉತ್ತರ ಆಪ್ಷನ್ ಸಿ, ಕಣ್ಣಿಗೆ ನುಣ್ಣಗೆ. ಹತ್ತನೇ ಪ್ರಶ್ನೆ, ಶಿಕ್ಷಕರು ಮತ್ತೆ ಮತ್ತೆ ವಿವರಣೆ ನೀಡಿದರು ಅಡಿಗೆರೆ ಎಳೆದಿರುವ ಪದ. ಉತ್ತರ ಆಪ್ಷನ್ ಎ, ದ್ವಿರುಕ್ತಿ. ನೆಕ್ಸ್ಟ್ ಹನ್ನೊಂದನೇ ಪ್ರಶ್ನೆ, ಮುಳ್ಳನ್ನು ಇದು ಈ ಸಂಧಿಗೆ ಉದಾಹರಣೆ.
ಮುಳ್ಳು ಪ್ಲಸ್ ಅನ್ನು ಮುಳ್ಳನ್ನು. ಉತ್ತರ ಇದು ಲೋಪಸಂಧಿ. ಹನ್ನೆರಡನೇ ಪ್ರಶ್ನೆ, ಆಹಾ ಎಂಥ ಸುಂದರ ದೃಶ್ಯ ಈ ವಾಕ್ಯದಲ್ಲಿ ಬಳಸಿರುವ ಲೇಖನ ಚಿಹ್ನೆ. ಉತ್ತರ ಆಪ್ಷನ್ ಬಿ ಭಾವಸೂಚಕ ಚಿಹ್ನೆ. ನೆಕ್ಸ್ಟ್ ರೋಮನ್ ಸಂಖ್ಯೆ ನಾಲ್ಕು, ಸಂದರ್ಭ ಸಹಿತ ವಿವರಿಸಿ. ಹದಿಮೂರನೇ ಪ್ರಶ್ನೆ, ನನಗೆ ಗುರುಕುಲದ ಜೀವನ ನೆನಪಾಗುತ್ತಿದೆ. ಉತ್ತರ, ಪ್ರಸ್ತುತ ಈ ವಾಕ್ಯವನ್ನು ಹೂವಿನ ಹಂದರ ಕೃತಿಯಿಂದ ಆರಿಸಲಾಗಿದೆ. ಕೃಷ್ಣ ಸುಧಾಮ ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ ನೋಡೋದಾದರೆ, ಸಹಾಯ ಕೇಳಲೆಂದು ಬಂದ ಸುಧಾಮನು ತನ್ನ ಬಡತನದ ಬಗ್ಗೆ ಹೇಗೆ ಹೇಳುವುದೆ ಹೇಳುವುದು ಏನೆಂದು ಸಹಾಯ ಕೇಳುವುದೆಂದು ಯೋಚಿಸುತ್ತಿರುವಾಗಲೇ ಶ್ರೀಕೃಷ್ಣನು ಸುಧಾಮನ ಬಳಿ ಬಂದು ಯೋಗಕ್ಷೇಮ ವಿಚಾರಿಸುತ್ತಾ ಈ ವಾಕ್ಯವನ್ನು ಕೃಷ್ಣನು ಸುಧಾಮನಿಗೆ ಹೇಳಿದನು. ಹದಿನಾಲ್ಕನೇ ಪ್ರಶ್ನೆ, ನಿನ್ನೆ ರಾತ್ರಿ ಕಣ್ ಮುಚ್ಚಿಕೊಂಡಿ ಬಿಟ್ಟ. ಪ್ರಸ್ತುತ ಈ ವಾಕ್ಯವನ್ನು ಜಾನಪದ ಕಥೆಯಿಂದ ಆರಿಸಲಾಗಿದೆ. ಗಂಧರ್ವಸೇನ ಎಂಬ ಕಥೆಯಿಂದ ಆಯ್ದುಕೊಳ್ಳಲಾಗಿದೆ. ಸಂದರ್ಭ, ಈ ವಾಕ್ಯವನ್ನು ಮಡಿವಾಳ ಗಂಧರ್ವಸೇನ ಎಂಬ ತನ್ನ ಕತ್ತೆಯು ಹಿಂದಿನ ರಾತ್ರಿ ತೀರಿಕೊಂಡ ಬಗ್ಗೆ ಮಂತ್ರಿ ಪಡೆಯ ಮುಖ್ಯಸ್ಥ ಹಾಗೂ ಆತನ ಹೆಂಡತಿಗೆ ಹೇಳಿದನು ಹೇಳಿದಳು. ನೆಕ್ಸ್ಟ್ ರೋಮನ್ ಸಂಖ್ಯೆ ಐದು, ಪದ್ಯವನ್ನು ಪೂರ್ತಿ ಮಾಡಿ. ಭೂಮಿಗೆ ಡ್ಯಾಶ್ ಕುಣಿದಾಡಿದಳು. ಉತ್ತರ, ಭೂಮಿಗೆ ಬಂದು ಜನತೆಯ ಕಂಡು ಹಸಿರನ್ನು ಉಳಿಸಲು ಬೇಡಿದಳು, ತಾನೂ ಕೂಡ ಎಳೆ ಸಸಿಗಳ ನೆಟ್ಟು ಬೆಳೆಸುತ್ತ ಕುಣಿ ಕುಣಿದಾಡಿದಳು. ನೆಕ್ಸ್ಟ್ ಆರನೇ ರೋಮನ್ ಸಂಖ್ಯೆ, ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡರಿಂದ ಮೂರು ವಾಕ್ಯಗಳಲ್ಲಿ ಉತ್ತರಿಸಿ. ಹದಿನಾರನೇ ಪ್ರಶ್ನೆ, ರಾಜಕುಮಾರ್ ಅವರ ಕನ್ನಡ ಪ್ರೀತಿಯ ಬಗ್ಗೆ ಬರೆಯಿರಿ. ಉತ್ತರ, ನಟರಾಗಿ ಮಾತ್ರವಲ್ಲದೆ ಅನನ್ಯ ಕಣ್ ಕನ್ನಡ ಪ್ರೀತಿಗಾಗಿಯೂ ನಾಡು ಡಾಕ್ಟರ್ ರಾಜಕುಮಾರ್ ಅವರನ್ನು ಸದಾ ಸ್ಮರಿಸುತ್ತದೆ. ಎಂತಹ ಆಮಿಷ ಒಡ್ಡಿದರೂ ಅವರು ಕನ್ನಡ ಬಿಟ್ಟು ಬೇರೆ ಭಾಷೆಯ ಚಿತ್ರಗಳಲ್ಲಿ ಅಂತಹ ಕನ್ನಡ ಪ್ರೀತಿ ನಟಿಸಲಿಲ್ಲ. ಅಂತಹ ಕನ್ನಡ ಪ್ರೀತಿ ಅವರದು. ಕರ್ನಾಟಕದಲ್ಲಿ ಕನ್ನಡ ಭಾಷೆಗೆ ಆದ್ಯತೆ ಮಾನ್ಯತೆಗಳು ದೊರಕಬೇಕೆಂಬ ಸಂಕಲ್ಪದಿಂದ ಆರಂಭಿಸಿದ ಗೋಕಾಕ್ ಚಳವಳಿಗೆ ಧುಮುಕಿದ ರಾಜಕುಮಾರ್ ಅವರು ಕನ್ನಡಿಗರ ಹೋರಾಟಕ್ಕೆ ಬಲವನ್ ಬಲ ತಂದರು.
ಹದಿನೇಳನೇ ಪ್ರಶ್ನೆ, ಕೃಷ್ಣ ಮತ್ತು ಸುಧಾಮರ ಗೆಳೆತನದ ಬಗ್ಗೆ ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ಗೆಳೆತನದಲ್ಲಿ ನಿಜವಾದ ಸ್ನೇಹವೇ ಮುಖ್ಯ. ಕೃಷ್ಣ ಮತ್ತು ಸುಧಾಮ ಅವರ ಸ್ನೇಹ ಇದಕ್ಕೆ ಉತ್ತಮ ಉದಾಹರಣೆ. ಸುಧಾಮ ಬಡತನದಲ್ಲಿ ತೊಳಲಾಡುತ್ತಿದ್ದಾಗ ಕೃಷ್ಣ ಅವನ ಮನಸ್ಸು ಅರಿತು ಅವನಿಗೆ ಸಹಾಯ ಮಾಡಿದನು. ಹದಿನೆಂಟನೇ ಪ್ರಶ್ನೆ, ಸೂರ್ಯನಿಂದ ನಾವು ಯಾವ ಪಾಠವನ್ನು ಕಲಿಯಬೇಕು? ಉತ್ತರ, ಸೂರ್ಯನಿಂದ ಕಲಿಯಬೇಕಾದ ಅಂಶಗಳು ಹಲವಾರು. ಸೂರ್ಯನಂತೆ ಮರೆಯದೆ ನಮ್ಮ ಎಲ್ಲ ಕರ್ತವ್ಯಗಳನ್ನು ಮಾಡುತ್ತಾ ಕಷ್ಟಗಳಿಗೆ ಹೆದರದೆ ಧೈರ್ಯದಿಂದ ಅವುಗಳನ್ನು ಎದುರಿಸಬೇಕು ಎಂಬ ಅಂಶಗಳನ್ನು ಕಲಿಯಬೇಕು. ಹತ್ತೊಂಬತ್ತನೇ ಪ್ರಶ್ನೆ, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಏನು ಮಾಡಿದಳು? ಹತ್ತೊಂಬತ್ತನೇ ಪ್ರಶ್ನೆಗೆ ಉತ್ತರ, ಮಂಗಳ ಗ್ರಹದಿಂದ ಭೂಮಿಗೆ ಬಂದ ಪುಟ್ಟಿ ಜನರನ್ನು ಕಂಡು ಹಸಿರನ್ನು ಉಳಿಸಲು ಬೇಡಿಕೊಂಡಳು. ತಾನೂ ಸಹ ಎಳೆ ಸಸಿಗಳನ್ನು ನೆಟ್ಟು ಬೆಳೆಸಿ ಕುಣಿದಾಡಿದಳು. ಇಪ್ಪತ್ತನೇ ಪ್ರಶ್ನೆ, ರಾಣಿಯರು ನಗಲು ಕಾರಣವೇನು? ಉತ್ತರ, ರಾಜ ಮತ್ತು ಅವನ ಆಸ್ಥಾನಿಕರ ಮೂರ್ಖತನಕ್ಕೆ ರಾಣಿಯರು ನಗಲು ಕಾರಣವಾಯಿತು. ಇಪ್ಪತ್ತೊಂದನೇ ಪ್ರಶ್ನೆ, ರಾಜೇಂದ್ರ ಪ್ರಸಾದ್ ಅವರ ವ್ಯಕ್ತಿತ್ವವನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ. ಉತ್ತರ, ರಾಜೇಂದ್ರ ಪ್ರಸಾದರು ರಾಷ್ಟ್ರಪತಿಗಳಾಗಿದ್ದರೂ ಸಹ ಸರಳ ಜೀವನ ನಡೆಸಿದವರು. ಅವರು ಕೋಪವನ್ನು ಹತ್ತಿಕ್ಕಬಲ್ಲವರಾಗಿದ್ದರು. ಬಾಳಿನಲ್ಲಿ ಶಿಸ್ತು, ಸಂಯಮ, ಸಮಯ ಪಾಲನೆ ಇವುಗಳನ್ನು ಮೈಗೂಡಿಸಿಕೊಂಡಿದ್ದರು. ನೆಕ್ಸ್ಟ್ ರೋಮನ್ ಸಂಖ್ಯೆ ಏಳು, ಕೊಟ್ಟಿರುವ ಕವಿಯ ಕಾಲ, ಕೃತಿ, ಸ್ಥಳ ಮತ್ತು ಪ್ರಶಸ್ತಿಗಳ ಬಗ್ಗೆ ವಿವರಿಸಿ. C M Govinda Reddy. ಉತ್ತರ, ಕವಿ ಸಿ ಎಂ ಗೋವಿಂದ ರೆಡ್ಡಿ, ಸ್ಥಳ ಚೆನ್ನಿಗರಾಯಪುರ, ಜನನ ಹನ್ನೊಂದು ಎಂಟು ಸಾವಿರದ ಒಂಬೈನೂರ ಐವತ್ತೆಂಟು, ಕೃತಿಗಳು ಬಣ್ಣದ ಚಿಟ್ಟೆ, ಮಕ್ಕಳ ಮಂದಾರ, ಪದ್ಯ ಹೇಳುವ ಮರ. ಪ್ರಶಸ್ತಿಗಳು ಪೆರ್ಲ ಕಾವ್ಯ ಪ್ರಶಸ್ತಿ, ಶಿಶು ಸಂಗಮೇಶ ದತ್ತಿ ಬಹುಮಾನ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ. ನೆಕ್ಸ್ಟ್ ರೋಮನ್ ಸಂಖ್ಯೆ ಎಂಟು, ಕೆಳಗಿನ ಪ್ರಶ್ನೆಗಳಿಗೆ ಮೂರರಿಂದ ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ. ಪ್ರಶ್ನೆ ಇಪ್ಪತ್ತ್ಮೂರು, ಕೃಷ್ಣ ಮತ್ತು ಸುಧಾಮ ಇವರಿಬ್ಬರಲ್ಲಿ ಯಾರ ಯಾರ ಗುಣಗಳನ್ನು ಮೆಚ್ಚುವಿರಿ, ಏಕೆ ವಿವರಿಸಿ. ಉತ್ತರ, ಈ ಪಾಠದಲ್ಲಿ ಶ್ರೀಕೃಷ್ಣನ ಗುಣಗಳನ್ನು ಹೆಚ್ಚು ಮೆಚ್ಚುತ್ತೇನೆ. ಅವರಲ್ಲಿ ಕಂಡುಬರುವ ಪ್ರಮುಖ ಗುಣಗಳು ಅಂತಂದರೆ ನಿಜವಾದ ಸ್ನೇಹ, ಬಡವರ ಬಡವನಾದ ಸುಧಾಮನನ್ನು ಮರೆಯದೆ ಅವನನ್ನು ಪ್ರೀ ಅತಿಯಾಗಿ ಗೌರವಿಸಿ ಕೈ ಹಿಡಿದು ಅರಮನೆಗೆ ಒಳಗೆ ಕರೆದುಕೊಂಡು ಹೋದರು. ಅಹಂಕಾರವಿಲ್ಲದ ಮನಸ್ಸು ಅಂತಂದರೆ ಬಡವರ ಮನೆಗೆ ತಂದ ಅವಲಕ್ಕಿಯನ್ನು ಸಂತೋಷದಿಂದ ತಿಂದರು. ಹೆಂಡತಿ ರುಕ್ಮಿಣಿಗೂ ಕೊಟ್ಟರು. ಕರುಣೆ ಮತ್ತು ಸಹಾನುಭೂತಿಗೆ ನೋಡೋದಾದರೆ ಸುಧಾಮನು ಬಡತನವನ್ನು ಹೇಳಿಕೊಳ್ಳದೇ ಇದ್ದರೂ ಅವನ ಮನದ ಭಾವವನ್ನು ಅರಿತು ಅವನ ಮನೆಗೆ ಅರಮನೆಯಂತಹ ವಸತಿ, ಆಭರಣ, ಬಟ್ಟೆ ಎಲ್ಲವನ್ನೂ ಒದಗಿಸಿದರು. ಯೋಗ್ಯ ರಾಜನ ಜವಾಬ್ದಾರಿ ಪ್ರಜೆಗಳ ಹಸಿವು ನೀಗಿಸುವುದು, ಅವರ ಕಷ್ಟ ನಿವಾರಣೆ ಮಾಡುವುದು ರಾಜನ ಕರ್ತವ್ಯ ಎಂದು ಸ್ವತಃ ಒಪ್ಪಿಕೊಂಡರು. ಈ ಗುಣಗಳು ನಮಗೆ ಹೇಳುವುದು ಏನೆಂದರೆ, ಸ್ನೇಹದಲ್ಲಿ ಅಹಂಕಾರ, ಲಾಭ ನಷ್ಟದ ಲೆಕ್ಕಾಚಾರ ಇರಬಾರದು. ನಿಜವಾದ ಗೆಳೆಯನು ಸಂಕಷ್ಟದ ವೇಳೆಯಲ್ಲಿ ನೆರವಾಗಬೇಕು. ಅದಕ್ಕಾಗಿ ನಾನು ಈ ಪಾಠದಲ್ಲಿ ಶ್ರೀಕೃಷ್ಣನ ಸ್ನೇಹ, ಕರುಣೆ, ಸಹಾನುಭೂತಿ ಮತ್ತು ನಿಸ್ವಾರ್ಥ ಗುಣಗಳನ್ನು ಹೆಚ್ಚು ಮೆಚ್ಚುತ್ತೇನೆ. ಇಪ್ಪತ್ನಾಲ್ಕನೇ ಪ್ರಶ್ನೆ, ಮಾತು ಬೆಳ್ಳಿ ಮೌನ ಬಂಗಾರ ಈ ಗಾದೆಯ ಅರ್ಥ ಬರೆಯಿರಿ. ಉತ್ತರ, ಮಾತು ಆಡಿದರೆ ಮುತ್ತಿನಂತಿರಬೇಕು, ಅದು ಇತರರನ್ನು ಸಂತೋಷದಲ್ಲಿರಿಸಬೇಕು. ಮನುಷ್ಯನು ಚಿಂತೆಗಳನ್ನು ಚಿಂತನೆಗಳನ್ನು, ಭಾವನೆಗಳನ್ನು ಮಾತಿನ ಮೂಲಕ ವ್ಯಕ್ತಪಡಿಸುತ್ತಾನೆ. ಆದ್ದರಿಂದ ಮಾತು ಒಂದು ಮಾಧ್ಯಮ, ಒಂದು ಪ್ರಬಲ ಅಸ್ತ್ರ. ಆದರೆ ಯಾವ ಸಂದರ್ಭದಲ್ಲಿ ಎಷ್ಟು ಮಾತನಾಡಬೇಕು, ಏನು ಮಾತನಾಡಬೇಕು, ಯಾವ ರೀತಿ ಮಾತನಾಡಬೇಕು ಎಂದು ಅರಿತು ಮಾತನಾಡಬೇಕು. ಕೆಲವೊಮ್ಮೆ ಮಾತನಾಡದೆ ಮೌನದಿಂದ ಇದ್ದರೆ ಅದಕ್ಕೆ ಬೆಲೆ ಹೆಚ್ಚು. ಇಲ್ಲಿ ಬೆಳ್ಳಿಗೆ ಬೆಲೆ ಕಡಿಮೆ, ಬಂಗಾರಕ್ಕೆ ಬೆಲೆ ಜಾಸ್ತಿ. ಆತ್ಮ ಸಾಧ್ಯವಾದಷ್ಟು ಮಟ್ಟಿಗೆ ಮೌನದಿಂದ ಇರುವುದು ಒಳ್ಳೆಯದು. ಧನ್ಯವಾದಗಳು.